ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ನಿನ್ನೆ ಎಪಿಸೋಡ್ ಹೇಗಿತ್ತು, ಜೊತೆಗೆ ಇವತ್ತೆ ಬೆಳಗ್ಗೆ ಬಂದಂತಹ ಪ್ರೋಮೋ ನೋಡಿ ಸೊ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ ನಮ್ಮ ಗಿಲ್ಲಿ ಅಂಡ್ ರಜತ್ ಅವರ ಫೈಟಿಂಗ್ ಅಂತಾನೆ ಹೇಳ್ಬೋದು. ಅಂಡ್ ಬಿಗ್ ಬಾಸ್ ಅವ್ರು ಬಯಸಿದ್ದು ಕೂಡ ಇದನ್ನೇ, ಅಂಡ್ ಕಂಟೆಸ್ಟೆಂಟ್ಗಳು ಮಾಡ್ತಿರುವಂಥದ್ದು ಕೂಡ ಅದೇನೆ. ಸೊ ಏನ್ ಬೇಕಾಗಿತ್ತು ಬಿಗ್ ಬಾಸ್ ಅವ್ರಿಗೆ, ಏನ್ ಕ್ರಿಯೇಟ್ ಆಗ್ಬೇಕು ಅಂತ ಅನ್ಕೊಂಡಿದ್ರು, ಸೊ ಅದೇ ಆಗ್ತಿರುವಂಥದ್ದು. ಗಿಲ್ಲಿನ ಆ, ರಜತ್ ಅಟ್ಯಾಕ್ ಮಾಡ್ತಾನೆ ಅಂತ ಗೊತ್ತಿತ್ತು, ಅಂಡ್ ರಜತ್ಗೂ ಕೂಡ ಗೊತ್ತಿತ್ತು ಅನ್ಸುತ್ತೆ. ಗಿಲ್ಲಿ ಈ ರೇಂಜ್ಗೆ ಅಟ್ಯಾಕ್ ಮಾಡ್ತಾನೆ ಅಂತ ಗೊತ್ತಿತ್ತು, ಬಟ್ ಈ ರೇಂಜಿಗೆ ಅವನು ಅಟ್ಯಾಕ್ ಮಾಡ್ತಾನೆ ಅಂತ ಗೊತ್ತಿರಲ್ಲ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ಅವರು ಸೊ ತಾ ಮುಂದು ನಾ ಮುಂದು ಅನ್ನೋ ರೀತಿಯಲ್ಲಿ ತ್ರಿವಿಕ್ರಮು, ರಜತ್, ಮಂಜು ಎಲ್ಲರೂ ಸೇರ್ಕೊಂಡು ಸೊ ಅವನಿಗೆ ಹೆಂಗಾದ್ರೂ ಮಾಡಿ ಅವನ್ನ ಸೈಲೆಂಟ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಮುಗಿ ಬಿದ್ದಿದ್ದಾರೆ. ಬಟ್ ಅದು ಆಗುವಂಥದ್ದಲ್ಲ. Because first of all ಏನ್ ಗೊತ್ತಾ, ಈ ಒಂದು ಹೊರಗಡೆಯಿಂದ ಗೆಸ್ಟ್ಗಳನ್ನ ಕರ್ಸ್ಕೊಂಡ್ ಬರುವಂಥದ್ದು ಇದೆ, ಅದ್ರ ಮುಖ್ಯವಾಗಿ ಈ ಹಳೆಯ ಬಿಗ್ ಬಾಸ್ ಸ್ಪರ್ಧಿಗಳನ್ನೇ ಕರ್ಕೊಂಡ್ ಬರುವಂಥದ್ದು ಇದೆಯಲ್ಲ, ಅದು ನನ್ನ ಪ್ರಕಾರ ಇದು ನಿಮ್ಮ ಏನು ಹೊರಗಡೆ ಕಿತ್ತಾಡ್ತಿದ್ರಲ್ಲ, ಸೊ ಆ ವಿಚಾರ ತಗೊಂಡ್ರೆ ಬೇಕಿರ್ಲ ಅಂತ ನನಗನ್ಸುತ್ತೆ. ಬಟ್ ಬಿಗ್ ಬಾಸ್ ಅವ್ರಿಗೆ ಏನಕ್ಕೆ ಬೇಕಾಯ್ತು ಅಂತಂದ್ರೆ ಇದೆಲ್ಲ ಆಗುತ್ತೆ ಅಂತ ಒಂದು ಅವ್ರಿಗೊಂದೆಲ್ಲ ಮೇ ಬಿ ಇರುತ್ತೆ. ಸೊ ಅದಕ್ಕೋಸ್ಕರನೇ ಕರ್ಕೊಂಡು ಬಂದಿರೋದು. ಸೊ ಅದು ಇಲ್ಲಿ ಏನಾಗಬೇಕು ಅದು ಆಗ್ತಾ ಇದೆ. ಯಾಕೆ ಕರ್ಕೊಂಡ್ ಬರ್ದಾಗ ಬರ್ದಾಗಿತ್ತು ಅಂತ ನಾ ಹೇಳ್ತೀನಿ ಅಂತಂದ್ರೆ, ಈ ತರ ಒಂದು ಟಾಸ್ಕ್ಗಳು ಸೊ ಬಿಗ್ ಬಾಸ್ ಮನೆ ಒಳಗಡೆನೆ ಎರಡು ಗ್ರೂಪ್ ಮಾಡಿ ಕೊಡ್ಬೇಕಾಗತ್ತೆ. ಇವಾಗ ಒಂದ್ ಕಡೆ ಏನಾಗುತ್ತೆ, ಗೆಸ್ಟು ಅಂತ ತಿಳ್ಕೊಂಡು ಸೊ ಅವ್ರು ಎಲ್ಲಾನು ಹೇಳಿದ್ ಕೇಳಲಿಕ್ಕೆ ಆಗಲ್ಲ. Because ಅವರು ಕೂಡ ಆಟ ಆಡ್ಲಿಕ್ಕೆ ಬಂದಿರುವಂಥದ್ದು, ಗಿಲ್ಲಿ ಆದ್ರೂ ಆಗಿರ್ಬೋದು ಬೇರೆಯವ್ರು ಎಲ್ಲರೂ ಕೂಡ ಇವರೆಲ್ಲ ಏನ್ ಹೇಳ್ತಾರೆ ಅದನ್ನೆಲ್ಲ ಕೇಳಿಸ್ಕೊಂಡು ಕೊಡ್ಲಿಕ್ಕೆ ಆಗಲ್ಲ. ಸೊ ಆ ಆಟ ಅಂತ ಬಂದಾಗ, ಸೊ ಟಾಸ್ಕ್ ಅಂತ ಬಂದಾಗ ಎರಡೂ ಕಡೆಯಿಂದ ಕೂಡ ಆಗ್ಬೇಕು. ಒಂದ್ ಈ ಕಡೆ ಗೆಸ್ಟ್ ಆಗಿದ್ದವರು ಗೆಸ್ಟ್ ರೀತಿನಲ್ಲೇ ವರ್ತನೆ ಮಾಡ್ಬೇಕು. ಇವ್ರು ಯಾವಾಗ ಒಂದ್ ರೀತಿನಲ್ಲಿ ಕಂಟೆಸ್ಟೆಂಟ್ ರೀತಿಯಲ್ಲಿ ವರ್ತನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಸೊ ಆ ಕಡೆಗೆ ಇದ್ದವಂತರು ಕೂಡ ಅದೇ ರೀತಿಯಲ್ಲಿ ವರ್ತನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಏನಾಯ್ತು, ರಜತ್ ಆದ್ರೂ ಆಗಿರ್ಬೋದು, ತ್ರಿವಿಕ್ರಮ್, ಮಂಜು ಇವರೆಲ್ಲ ಒಂದ್ ರೀ ಇನ್ಕ್ಲೂಡಿಂಗ್ ಚೈತ್ರ ಕೂಡ ಅಷ್ಟೇನೆ, ಏನಾದ್ರು ಒಂದ್ ರೀತಿ ಕಂಟೆಸ್ಟೆಂಟ್ ರೀತಿಯಲ್ಲಿ ವರ್ತನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು. ಅಂದ್ರೆ ಅವ್ರಿಗೆ ಏನಾದ್ರು ಒಂದು ಕೆಲಸ ಹೇಳುವಂಥದ್ದು ನೀಟಾಗಿ ಹೇಳ್ಬೇಕಾಗಿತ್ತು. ಬೇರೆ ರೀತಿಯಲ್ಲಿ ಬೇರೆ ಒಂದು ಟೈಮಲ್ಲಿ ಗೆಸ್ಟ್ ಬಂದವ್ರು ಹೇಗಿರ್ತಾರೆ. ಸೊ ಈ ಸೀಸನ್ ಕೂಡ ಡ್ಯಾನ್ಸ್ ಪ್ರಾಕ್ಟೀಸ್, ಡ್ಯಾನ್ಸ್ ಒಂದು ಏನು ಪರ್ಫಾರ್ಮೆನ್ಸ್ ಇದ್ದಾಗ, ಸೊ ಚಾಲೆಂಜ್ ಇದ್ದಾಗ, ಸೊ ಗೆಸ್ಟ್ ಬಂದ್ರು ಇಬ್ರು, ಸೀರಿಯಲ್ ಆಕ್ಟ್ರೆಸ್ ಯಾರೋ ಒಬ್ರು. ಸೊ ಅವ್ರು ಬಂದಾಗ ಹೆಂಗಿದ್ರು ಅವರು, ಸೊ ಗೆಸ್ಟ್ ರೀತಿಯಲ್ಲಿ ಇದ್ರು ಹೋದ್ರು. ಬಟ್ ಇವ್ರೇನು ಟಾಸ್ಕ್ ರೀತಿಯಲ್ಲಿ ಅನ್ಕೊಂಡಿದ್ದಾರೆ, ಅವ್ರಿಗೆ ಅವ್ನಿಗೆ ಒಂಥರ ಶಿಕ್ಷೆ ಕೊಡುವಂಥದ್ದು, ಸೊ ಅವನಿಗೆ ಬಾಯಲ್ಲಿ ಇದು ತುರುಕೊಳ್ಳುವಂಥದ್ದು, ಅದೆಲ್ಲ ಏನಕ್ಕೆ ಮಾಡ್ಬೇಕಾಗಿತ್ತು ಅಲ್ವಾ, ತಪ್ಪಲ್ವಾ ಆಗಿದ್ರೆ. ಇವ್ರು ಕಂಟೆಸ್ಟೆಂಟ್ ರೀತಿಯಲ್ಲಿ ವರ್ತನೆ ಮಾಡ್ತಿರೋದ್ರಿಂದನೇ ಅವನು ಅನ್ಕೊಂಡ, ಸೊ ಇವರು ಕಂಟೆಸ್ಟೆಂಟ್ ರೀತಿಯಲ್ಲಿ ನಮ್ಮನ್ನ ಆಡ್ಕೊಂತಿದ್ದಾರೆ, ಮಾಡ್ತಿದ್ದಾರೆ, ಸೊ ಅದಕ್ಕೋಸ್ಕರ ನಾನು ಮಾಡೋಣ ಅಂತ ಅದು ಒಂದಕ್ಕೊಂದು ಒಂದಕ್ಕೊಂದು ಜಾಸ್ತಿ ಏನಾಯ್ತು, ಸೊ ಎಲ್ಲೆಲ್ಲೋ ಹೋಯ್ತು ಅದು. ಅದಾದ್ಮೇಲೆ ಐದು ಜನ ಕುತ್ಕೊಂಡು ಸುಮಾರು ಜನ ಅವನಿಗೆ ಕಾಟ ಎಲ್ಲ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ಅಂಡ್ ಇದ್ರ ಮಧ್ಯೆ ಏನಾಯ್ತು ಅಂದ್ರೆ, ಬಿಗ್ ಬಾಸ್ ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಸೊ ಸುಮಾರು ಒಂದು ಘಟನೆಗಳು ನಡೆದಿದೆ. ಒಂದು ನಾಮಿನೇಷನ್ ಇಂದ ಸ್ಟಾರ್ಟ್ ಆಗಿ, ಸೊ ಟಾಸ್ಕ್ ಯಾವ ರೀತಿಯಲ್ಲಿ ಇರಬೇಕು, ಏನು ಎತ್ತ ಅನ್ನುವಂಥದ್ದು, ಕಿಚನ್ ಅಲ್ಲಿ ಕೆಲವರು ಕೆಲಸ ಮಾಡ್ತಿದ್ದಾರೆ ನೀಟಾಗಿ, ಅದು ಯಾವುದು ಕೂಡ ತೋರಿಸಿಲ್ಲ ನಮಗೆ. ಓನ್ಲಿ ಈ ಒಂದು ಗಿಲ್ಲಿ ಮತ್ತೆ ಯಾರು ಈ ಮೂರು ತ್ರಿವಿಕ್ರಮು, ರಜತ್, ಮಂಜು ಇವ್ರದೇ ತೋರಿಸಿದ್ದಾರೆ. ಯಾಕೆ ನಾಮಿನೇಷನ್ ಅಲ್ಲಿ ಯಾರು ನಾಮಿನೇಟ್ ಆಗಿದ್ದಾರೆ, ಏನಾಗಿದ್ದಾರೆ ಒಂದು ಗೊತ್ತಾಗ್ತಾ ಇಲ್ಲ. ಆಮೇಲೆ ಮುಂಚೆನೂ ಅಷ್ಟೇ ಗಿಲ್ಲಿದೇ ಜಾಸ್ತಿ ಬರ್ತಾ ಇತ್ತು, ಅದ್ರ ಜೊತೆಗೆ ಅಶ್ವಿನಿದ್ ಬರ್ತಾ ಇತ್ತು. ಇವಾಗ ಏನಾಯ್ತು, ಗಿಲ್ಲಿ ವರ್ಸಸ್ ಈ ಗೆಸ್ಟ್ಗಳೇ ಆಗೋಗಿದೆ. ಇನ್ನು ಉಳಿದಿರುವಂತ ಹತ್ತು ಹನ್ನೊಂದು ಜನ ಕಂಟೆಸ್ಟೆಂಟ್ ಏನ್ ಮಾಡ್ತಿದ್ದಾರೆ, ಅವ್ರನ್ನ ಯಾಕೆ ಸ್ಕ್ರೀನ್ ಸ್ಪೇಸ್ ಕೊಡ್ತಾ ಇಲ್ಲ ನೀವು?
ಒಬ್ಬ ಕಂಟೆಸ್ಟೆಂಟ್ ಏನೋ ಸ್ವಲ್ಪ ಜಾಸ್ತಿ ಹೈಪ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಸೊ ಅವ್ನ್ದು ಏನೋ ಕಡಿಮೆ ಮಾಡೋಣ ಅಥವಾ ಏನೋ ಮಾಡೋಣ ಅನ್ಕೊಂಡು ಹೊರಗಡೆಯಿಂದ ಸ್ವಲ್ಪ ಜನ ಕರೆಸ್ತೀರಾ. ಸೊ ಇವಾಗ ಏನಾಯ್ತು, ತಿರ್ಗಾ ಇವಾಗ ಗಿಲ್ಲಿದು ಮತ್ತೆ ಔಟ್ಸೈಡ್ ಇರೋದನ್ನೇ ಚರ್ಚೆ ಆಗ್ತಿದೆ ಹೊರತು ಬಿಗ್ ಬಾಸ್ ಅಲ್ಲಿ ಇನ್ನಿರುವಂತ ಕಂಟೆಸ್ಟೆಂಟ್ಗಳಿಗೆ ಅವ್ರಿಗೆ ಎಲ್ಲಿ ಸ್ಕ್ರೀನ್ ಸ್ಪೇಸ್ ಸಿಗೋ ರೀತಿಯಲ್ಲಿ ನೀವು ನಡ್ಕೊಂತಿದ್ರ. ಅದು ಟಾಸ್ಕ್ ಆದ್ರೂ ಆಗಿರ್ಬೋದು, ಆಕ್ಟಿವಿಟಿ ಆದ್ರೂ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು. ಓನ್ಲಿ ಗಿಲ್ಲಿ ಆಗ್ತಿದೆ, ಬಿಟ್ರೆ ಈ ಕಡೆಗೆ ರಜತ್ ಬರ್ತಾ ಇದೆ. ಸೊ ನಿಮಗೆ ಬೇಕಾಗಿರೋದೇನೋ, ಯಾವನ್ ಏನಾದ್ರೂ ಹಾಳಾಗೋಲಿ, ಯಾವನ ಸ್ಕ್ರೀನ್ ಸ್ಪೇಸ್ ಸಿಗ್ಬಿಡ್ಲಿ ಬಿಡ್ಲಿ ಗೊತ್ತಿಲ್ಲ, ಅವ್ರಿಗೆ ಒನ್ ಅಂಡ್ ಹಾಫ್ ಒಂದು ಕಾಲ್ ಅವರು ಎಂಟು ಕಂಟೆಂಟ್ ಸಿಗ್ಬೇಕು, ಅದು ಒನ್ ಆರ್ ಟೂ ಡೇಸ್ ಅಲ್ಲಿ ಸಿಕ್ಕರೆ ಸಾಕು ಅನ್ನೋ ರೀತಿಯಲ್ಲಿ ಬಿಗ್ ಬಾಸ್ ಅವ್ರು ಇದ್ದಾರೆ. ಅದಕ್ಕೆ ಸ್ಟಾರ್ಟಿಂಗ್ ಅಲ್ಲಿ ನಾನು ಹೇಳಿದೆ, ಸೊ ಅವ್ರು ಬಯಸಿರೋದು ಅದನ್ನೇ ಬಿಗ್ ಬಾಸ್ ಅವರು, ಅಂಡ್ ಸಿಕ್ಕಿರೋದು ಕೂಡ ಅದನ್ನೇ ಅಂತಾನೆ ಹೇಳ್ತಾ ಇದ್ದೀನಿ. ಓಕೆ, ಸುಮಾರು ಜನ ಹೇಳ್ತಿದ್ದಾರೆ ಗಿಲ್ಲಿ ಕಡೆಯಿಂದ ತಪ್ಪಾಗಿದೆ, ಹಾಗಾಗಿದೆ. ಖಂಡಿತವಾಗ್ಲೂ ತಪ್ಪಾಗಿದೆ, ಇಲ್ಲ ಅಂತ ಯಾವನ್ ಹೇಳಿದ್ದು. ಆ ಮಂಜು ಅವರಿಗೆ ಸೊ ಮಾತಾಡಿರುವಂಥದ್ದು ಎರಡನೇದ ಮೂರನೇದ ಅಂದಿದ್ದು ಕೂಡ ತಪ್ಪಿದೆ, ಬಿಟ್ಟಿ ಊಟ ಅನ್ನೋದು ಕೂಡ ತಪ್ಪಿದೆ. ಜೊತೆಗೆ ಈ ಮಂಜು ಅವರ ಒಂದು ಮದುವೆ ವಿಚಾರ, ಕಂಕಣ ಬಗ್ಗೆ ವಿಚಾರನ ತಂದು ಬಿಗ್ ಬಾಸ್ಗೆ ಸೇರ್ಸಿರೋದಿದೆಯಲ್ಲ, ಅದು ನನ್ನ ಪ್ರಕಾರ ತಪ್ಪು. ಫಸ್ಟ್ ಆಫ್ ಆಲ್ ನೀವು ಕೊಟ್ಟಿರೋದೇನೋ ಬಿಗ್ ಬಾಸ್ ಪ್ಯಾಲೇಸ್ ಅಂತ ಕೊಟ್ರಿ, ಅದರಲ್ಲಿ ಮಂಜು ಅವರು ಗೆಸ್ಟ್ ಆಗಿ ಬರ್ತಾರೆ ಅಂತಂದ್ರಿ, ಅದರಲ್ಲಿ ಕಂಕಣ ಭಾಗ್ಯ ಇದಾಗಿದೆ ಅವರಿಗೆ ಬ್ಯಾಚುಲರ್ ಪಾರ್ಟಿ ಮಾಡ್ಲಿಕ್ಕೆ ಅಂತಂದ್ರಿ. ಕಂಕಣ ಭಾಗ್ಯ ಎಲ್ಲ ಓಕೆ, ಬ್ಯಾಚುಲರ್ ಪಾರ್ಟಿ ಮಾಡ್ಲಿಕ್ಕೆ ಬಿಗ್ ಬಾಸ್ಗೆ ಬರ್ಬೇಕಿತ್ತಾ? ಆ ಇವಾಗ ಮಂಜುಗೂ ಕೂಡ ಅನ್ಸಿರುತ್ತೆ, ಮಂಜು ಮನೆಯವ್ರಿಗೂ ಕೂಡ ಅನ್ಸಿರುತ್ತೆ, ಕೆಲವ್ರಿಗೆ ಅನ್ಸಿರುತ್ತೆ ಯಾಕಾದ್ರೂ ಹೋದ್ವಿ ನಾವು ಅಂತ. ಒಂದು ಒಳಗಡೆ ಹೋದಾದ್ಮೇಲೆ ನೀವು ಗೆಸ್ಟ್ ಆಗಿರ್ಬೇಕು, ಇಲ್ಲ ಕಂಟೆಸ್ಟೆಂಟ್ ಆಗಿರ್ಬೇಕು, ಎರಡರಲ್ಲಿ ಒಂದಾಗ್ಬೇಕು. ಎರಡೂ ಮಾಡ್ತೀನಿ, ನಂಗೆ ಮನ್ಸಿಗೆ ಬಂದಾಗ ಹಂಗ್ ಮಾಡ್ತೀನಿ, ಮನ್ಸಿಗೆ ಬಂದಾಗ ಹಿಂಗ್ ಮಾಡ್ತೀನಿ ಅಂತಂದ್ರೆ ಆಗಲ್ಲ. ಗಿಲ್ಲಿ ಕಾವ್ಯ ಬಗ್ಗೆ ಮಾತಾಡುವಂಥದ್ದು, ಸೊ ಅಣ್ಣ ತಂಗಿ ಅಂತ ಅನ್ಸುವಂಥದ್ದು, ಜೊತೆಗೆ ಅಲ್ಲಿ ಕಾವು ಕಾವು ಅಂತ ಹೇಳುವಂಥದ್ದು, ಇದೆಲ್ಲ ಯಾವ ರೆಸ್ಟೋರೆಂಟ್ ಅಲ್ಲಪ್ಪ ಮಾಡ್ತಾರೆ. ಆಮೇಲೆ ಹೋಗಿದ ತಕ್ಷಣ ಕ್ಯಾಪ್ಟನ್ ರೂಮಿನ ಕೇಳುವಂಥದ್ದು, ಸೊ ಇದು ಗೆಸ್ಟ್ ಮಾಡುವಂಥದ್ದ. ಗೆಸ್ಟ್ಗೆ ಒಂದು ಸಪ್ರೇಟ್ ಆಗಿ ರೂಮ್ ಕೊಡ್ತಾರೆ, ಸೊ ಅಲ್ಲಿ ಹೋಗಿರ್ಬೇಕು. ಅವ್ರಿಗೆ ಪ ಇಷ್ಟ ಆಗುತ್ತೋ ಬಿಡುತ್ತೋ, ಇಷ್ಟ ಆಗಿಲ್ಲ ಅಂತಂದ್ರೆ ಪಾಯಿಂಟ್ಸ್ ಕೊಡ್ಬಿಡಿ, ಇಷ್ಟ ಆದ್ರೆ ಪಾಯಿಂಟ್ಸ್ ಕೊಡಿ. ಅದನ್ನೆಲ್ಲ ಬಿಟ್ಬಿಟ್ಟು ನನ್ಗೆ ಅದೇ ಬೇಕು ಅನ್ನೋದು ಹೆಂಗಿದೆ? ಕ್ಯಾಪ್ಟನ್ ರೂಮ್ ಎಲ್ಲಂದ್ರೂ ಕೇಳ್ತಾರಾ? ಚಾನ್ಸ್ ಇಲ್ಲ ನನ್ನ ಪ್ರಕಾರ. ಆಮೇಲೆ ನೀನ್ ರೋದನೆ ಕೊಟ್ರೆ ನಾವು ಎಕ್ಸ್ ರೋದನೆ ಅನ್ನುವಂಥದ್ದು, ಹಾ ನೀವು ಕ್ರಿಕೆಟ್ ಆಡ್ತಿರ್ಬೋದು, ನೀವು ಕ್ರಿಕೆಟ್ ಆಡೋದಕ್ಕೆ ನನ್ನ ಕೋಚು ಅನ್ನುವಂಥದ್ದು. ಸೊ ಈ ತರದ ಪ್ರವೋಕಿಂಗ್ ಸ್ಟೇಟ್ಮೆಂಟ್ಗಳು ಕೂಡ ಆ ಕಡೆಯಿಂದ ಬಂದಿದೆ. ಅದಾದ್ಮೇಲೆ ಅಂಬರೀಷ್ ಅಣ್ಣ ಡೈಲಾಗ್ ಹೊಡಿ ಅನ್ನೋದು, ಅವನೇನೋ ಹೊಡೆದ, ಯಾಕೆ ಹೊಡಿಬೇಕು, ನಾನು ಹೊಡಿಯಲ್ಲ ಅಂತ ಅವನಂದ. ಅದಾದ್ಮೇಲೆ ತಿಕ್ಕ ಮುಚ್ಕೊಂಡು ಹೋಗು ಅನ್ನುವಂಥದ್ದು, ಅದು ಮ್ಯೂಟ್ ಮಾಡಿದ್ರೆ ಲೈವಲ್ಲಿ ಇತ್ತು ಅದು. ಓಕೆ, ಸೊ ಆ ಥರ ಸ್ಟೇಟ್ಮೆಂಟ್ಗಳು ಸರಿನಾ ಆಗಿದ್ರೆ ಇವಾಗ ಪ್ರೋಮೋದಲ್ಲಿ ಗಿಲ್ಲಿ ಮಾತಾಡಿದಕ್ಕೆ ಅಷ್ಟೊಂದೆಲ್ಲ ಮಾತಾಡ್ತಿರುವಂಥವ್ರು, ಸೊ ಆ ಥರ ಗಿಲ್ಲಿ ರಜತ್ ಮಾತಾಡುವಂಥದ್ದು ಸರಿ ಇದೆಯಾ? ಬಾಯಲ್ಲಿ ಅಲ್ಲುಗಡ್ಡೆ ತುರ್ಕುವಂಥದ್ದು ಯಾವ ನನ್ನ ಮಗ ಗೆಸ್ಟ್ ಮಾಡ್ತಾನಪ್ಪ? ಫಸ್ಟು ಇವ್ರ ನೆಟ್ಟಿಗಿದ್ರೆ ಅವ್ರ ನೆಟ್ಟಿಗಿರ್ತಾರೆ, ಅವ್ರ ನೆಟ್ಟಿಗಿದ್ರೆ ಇವ್ರ ನೆಟ್ಟಿಗಿರ್ತಾರೆ, ಎರಡು ಕಡೆಯಿಂದ ಕೂಡ ತಪ್ಪಾಗಿದೆ. ಓನ್ಲಿ ಒಂದ್ ಕಡೆಯಿಂದ ಮಾತ್ರ ತಪ್ಪಾಗಿದೆ ಅಂತ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ರೋದನೆಗಳು ಕೊಡಕ್ ಹೋಗ್ಬೇಡಿ. ಓಕೆ, ರೋದನೆ ಕೊಟ್ರೆ ಏನು ಯೂಸ್ ಇಲ್ಲ. ಸೊ ಜನಗಳ ನಿರ್ಧಾರನೇ ಕೊನೆ ನಿರ್ಧಾರನೇ. ಓಕೆ, ಅದಾದ್ಮೇಲೆ ಇನ್ನೂ ಒಂದು ಹೇಳ್ತಾರೆ, ರೋಸ್ಟ್ ಮಾಡಿ ರೋಸ್ಟ್ ಮಾಡಿ ಅಂತ ಅಲ್ಲಿ ಐದು ಜನ ಅಲ್ಲಿ ಗುಡ್ಡೆ ಹಾಕೊಂಡ್ಬಿಟ್ಟು ಒಬ್ಬರಿಗೆ ಕಾಟ ಕೊಡ್ತಾರೆ. ಸ್ಟಾರ್ಟಿಂಗ್ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಅವನ ಹಿಂದೆನೇ ಬಿದ್ದಿದ್ದಾರೆ, ಅಥವಾ ಸ್ಟಾರ್ಟಿಂಗಲ್ಲಿ ಅವನ್ನ ಅವಾಯ್ಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ನು ಏನ್ ಮಾಡ್ಬೇಕು ಅವ್ನು ಮಾಡ್ತಿದ್ದಾನೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಅವ್ನಿಗೆ ಕಂಟೆಂಟ್ ಬೇಕು. ಬಿಗ್ ಬಾಸ್ ಮನೆಗೆ ಬಂದಿರೋದು ಏನಕ್ಕೆ ಗುರು? ಆಟ ಆಡಕ್ಕೆ ಬಂದಿರೋಂಥದ್ದು. ಯಾರೋ ನಾಲ್ಕೈದು ಜನ ಬಂದ್ಬಿಟ್ಟು ಸೊ ಹೇಳು ಕೇಳು ಕೇಳು ಯಾಕೆ ಕೇಳಬೇಕು?
ಕೇಳಲ್ಲ. ಆಟ ಆಡಕ್ ಬಂದಾನೆ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟ ಮೇಲೆ ಅಕಡ ಶುರು ಆಯ್ತು, ಬಿಗ್ ಬಾಸ್ ಆಟ ಶುರು ಆಗಿದೆ. ಯಾವನಿಗೂ ಕೂಡ ನಾನು ಸ್ಕ್ರೀನ್ ಸ್ಪೇಸ್ ಕೊಡಕ್ಕೆ ಬಿಡೋದೇ ಇಲ್ಲ, ನಾನೇ ಸ್ಕ್ರೀನ್ ಸ್ಪೇಸ್ ತಗೊಂತೀನಿ ಅಂತ ಅವ್ನು ಆಡ್ತಿದ್ದಾನೆ, ಆಡ್ಲಿ, ಅದ್ರಲ್ಲಿ ತಪ್ಪೇನಿದೆ? ಮಂಜಣ್ಣ ಬಂದು ಹೇಳ್ತಾನೆ, ನೀನು ಒಬ್ಬನೇ ಎಲ್ಲರದ್ದು ಪೇಮೆಂಟ್ ತಗೊಂತೀಯಾ, ನಿನ್ ಪೇಮೆಂಟ್ ನೀನು ತಗೊಂತೀಯ ತಾನೆ, ಅವ್ರಿಗೂ ಸ್ಕ್ರೀನ್ ಸ್ಕ್ರೀನ್ ಸ್ಪೇಸ್ ಕೊಡ್ಬೇಕು, ಅವರಿಂದನೇ ಎಂಟರ್ಟೈನ್ಮೆಂಟ್ ತಗೊಂತೀನಿ ಹಾಗೆ ಹೇಗೆ ಅಂತ ಅವನೇ. ಎಂಟರ್ಟೈನ್ಮೆಂಟ್ ಕೊಡ್ತಿರೋಂಥದ್ದು ನಿಮ್ಗಲ್ಲ, ಅವನು ಜನಗಳಿಗೆ ಎಂಟರ್ಟೈನ್ಮೆಂಟ್ ಕೊಟ್ ಕೊಡ್ತಿದ್ದಾನೆ ಅಷ್ಟೇನೆ. ಸೊ ಓಕೆ, ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಭ್ರಮೆನಲ್ಲಿದ್ದಾರೆ. ಬಿಗ್ ಬಾಸ್ ಆಟ ಯಾವಾಗ ಶುರು ಆಗುತ್ತೆ, ಅವ್ನು ಯಾವಾಗ ಫಸ್ಟ್ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಡ್ತಾನೆ, ಅವಾಗ ಶುರು ಆಗಿರುವಂಥದ್ದು ಹೊರಗಡೆ ಬಂದಾದ್ಮೇಲೆ ಎಂಡ್ ಆಗುವಂಥದ್ದು ಅಂತ ನನ್ನ ಅನಿಸಿಕೆ. ಬಿಗ್ ಬಾಸ್ ಆಟ ಅಂತ ಬಂದಾಗ ಟಾಸ್ಕ್ ಎಲ್ಲ ಬಿಟ್ಟಾಕಿ ನೀವು, ಅದು ಟಾಸ್ಕ್ ಎಲ್ಲ ಒಂದು ರೀತಿಯಲ್ಲಿ ಒಂದು part of the Bigg Boss ಅಷ್ಟೇನೆ. ಟಾಸ್ಕ್ ಆದ್ರೂ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆದ್ರೂ ಆಗಿರ್ಬೋದು, ವ್ಯಕ್ತಿತ್ವ ಆದ್ರೂ ಆಗಿರ್ಬೋದು, ಎಲ್ಲಾನು ಬರುತ್ತೆ ಅದರಲ್ಲಿ. ಬಟ್ ಬಿಗ್ ಬಾಸ್ ಆಟ ಅಂತ ಬಂದಾಗ ಇದನ್ನೆಲ್ಲ ಇನ್ಕ್ಲೂಡ್ ಆಗುತ್ತಲ್ಲ, ಸೊ ಅದು ಬಿಗ್ ಬಾಸ್ ಆಟ. ಸೊ ಯಾವಾಗ ಅವ್ನು ಕಾಲಿಟ್ಟ ಅವಾಗೇ ಶುರು ಹಚ್ಕೊಂಡಿದ್ದಾನೆ, ಅವ್ನು ಬಿಡೋ ಮಾತೇ ಇಲ್ಲ ಅಂತ ನನಗನ್ಸುತ್ತೆ. ಅವ್ನು ಕೊಡ್ತಿರೋಂಥದ್ದು ಯಾರಿಗೆ ಎಂಟರ್ಟೈನ್ಮೆಂಟು? ಜನಗಳಿಗೆ. ಅವ್ನ ಇದ್ರಲ್ಲಿ ಅವ್ನು ಕ್ಲಿಯರ್ ಆಗಿದ್ದಾನೆ. ಸುಮಾರು ಜನ ಹೇಳ್ತಿದ್ರು ಸೊ ವೀಕೆಂಡಲ್ಲಿ ಅವ್ನಿಗೆ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ. ಅವ್ನ ಪಾಯಿಂಟ್ ಆಫ್ ವ್ಯೂ ಇಂದ ಏನು ಮಾಡ್ಬೇಕಾಗಿತ್ತು ಅವ್ನು ಮಾಡ್ತಿದ್ದಾನೆ. ನಾನು ಅವಾಗ ಹೇಳಿದ್ನಲ್ವಾ, ಸೊ ಇವ್ರು ಗೆಸ್ಟ್ ಆಗಿರ್ಬೇಕಾಗಿತ್ತು, ಅವ್ನು ಕಂಟೆ ಒಂದು ಇದಾಗಿ ಸ್ಟಾಫ್ ಆಗಿರ್ತಿದ್ದ. ಸೊ ಇವ್ರು ಕಂಟೆಸ್ಟೆಂಟ್ ಆದ್ರು ಅವ್ನು ಕಂಟೆಸ್ಟೆಂಟ್ ಆಗಿ ಸ್ಟಾಫ್ ಆಗಿದ್ದಾನೆ ಅಷ್ಟೇನೆ, ಸಿಂಪಲ್. ಇದ್ರ ಬಿಟ್ಟು ಇನ್ನೇನು ಇಲ್ಲ ಅಂತ ನನಗನ್ಸುತ್ತಪ್ಪ. ಅದ್ರ ಜೊತೆಗೆ ಸುಮಾರುಗಳು ಮಾತಾಡಿದ್ದಾರೆ ಅವ್ರ ಕಡೆ, ಗಿಲ್ಲಿ ಕಡೆಯಿಂದ ಕೂಡ ಎರಡು ತಪ್ಪಾಗಿದೆ ಅಂತ ಇವಾಗಲೂ ಹೇಳ್ತಾ ಇದ್ದೀನಿ. ಓಕೆ, ಎರಡು ತಪ್ಪಾಗಿಲ್ಲ ಅಂತ ನಾನು ಡಿಫೆಂಡು ಮಾಡ್ಕೊಂತಲ್ಲ, ಅವೆರಡು ಕೂಡ ಅವ್ನು ಸಾರಿ ಕೂಡ ಕೇಳಿದ್ದಾನೆ. ಅಂಡ್ ಅದು ಸ್ವಲ್ಪ ಅತಿರೇಕ ಕೂಡ ಅಂತ ಅನ್ನಿಸ್ತು ನನಗೆ. ಬಟ್ ಅದು ಬಿಟ್ಟು ಇನ್ಯಾವುದು ಕೂಡ ನನ್ನ ಪ್ರಕಾರ ಗಿಲ್ಲಿ ಕಡೆಯಿಂದ ತಪ್ಪೇ ಅಲ್ಲ. ಇವ್ರು ಹೆಂಗೆ ಬಿಹೇವ್ ಮಾಡಿದ್ದಾನೆ, ಅವನು ಕೂಡ ಹಂಗೆ ಬಿಹೇವ್ ಮಾಡಿದ್ದಾನೆ. ಇವರು ಕಂಟೆಸ್ಟೆಂಟ್ ರೀತಿಯಲ್ಲಿ ಆಡ್ಕೊಂಡಿದ್ದಾರೆ, ಅವನು ಕಂಟೆಸ್ಟೆಂಟ್ ಆಗಿ ಸ್ಟಾಫ್ ರೀತಿಯಲ್ಲಿ ಆಡ್ಕೊಂಡಿದ್ದಾನೆ. ಲಾಸ್ಟ್ ಸೀಸನ್ ಅಲ್ಲಿ ಇದೇ ರಜತ್ ತ್ರಿವಿಕ್ರಮ್ ಅವರು ಇದೇ ಒಂದು ಟಾಸ್ಕ್, ಸೇಮ್ ಟಾಸ್ಕ್ ಅಲ್ಲಿ ಮಂಜಣ್ಣ ಬೇರೆ ಟೀಮ್ ಇತ್ತು, ಸೊ ಇವ್ರು ಬೇರೆ ಟೀಮ್ ಇದ್ರು. ಸೊ ಯಾವ ರೀತಿಯಲ್ಲಿ ನಡ್ಕೊಂಡಿದ್ದಾರೆ ಅಂತ ನಾವು ನೋಡಿದೀವಿ. ಓಕೆ, ಸೊ ಮಂಜಣ್ಣ ಅವ್ರ ಟೀಮ್ ಯಾವ ರೀತಿಯಲ್ಲಿ ಆಡ್ತು, ರಜತ್ ತ್ರಿವಿಕ್ರಮ್ ಭವ್ಯ ಟೀಮ್ ಯಾವ ರೀತಿಯಲ್ಲಿ ಆಡಿದೆ ಅಂತ ನಾವು ನೋಡಿದೀವಿ. ಓಕೆ, ಇವ್ರು ಇಲ್ಲಿ ಎಂಬತ್ತು ಪರ್ಸೆಂಟ್, ಅವ್ರು ಏಯ್ಟಿ ಪರ್ಸೆಂಟ್ ಕ್ವಾಟ್ಲೆ ಕೊಟ್ರೆ ಇವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾನೆ ಅಷ್ಟೇನೆ. ಅವ್ರು ಎಷ್ಟು ಮಾಡಿದ್ದಾರೆ ಅವ್ರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದಾನೆ, ಬಟ್ ಮಾಡಿರೋದು ಮಾತ್ರ ಅದನ್ನೇ ಅಂತ ಹೇಳ ಹೇಳ್ಬೋದು ಅಷ್ಟೇನೆ. ಓಕೆ, ಸೊ ಇದ್ರ ಜೊತೆಗೆ ಅಲ್ಲಿ ಹನುಮಂತನ ಬಗ್ಗೆ ಮಾತಾ ಬಂತಲ್ಲಿ, ಸೊ ಅದೆಲ್ಲ ಏನಕ್ಕೆ ಬರ್ಬೇಕಾಗಿತ್ತು? ಆ ಸ್ವಂತ ಒಂದು ಶೋನಲ್ಲಿ ಅಷ್ಟು ಕೋಟ್ಯಾಂತರ ಜನ ನೋಡ್ತಾರೆ ಅಂತಂದಾಗ ತ್ರಿವಿಕ್ರಮು ಸೊ ಹನುಮಂತನ್ ಟೆನ್ ಪರ್ಸೆಂಟ್ ಇಲ್ಲ ಇವನು ಅಂತ ಹೇಳೋವಂಥ ನೆಸೆಸಿಟಿ ಏನಿತ್ತು? ಅವ್ರಿಗೂ ಕೂಡ ಗೊತ್ತಿದೆ ಬಿಗ್ ಬಾಸ್ ಮನೆಯಲ್ಲಿ ಆ ಥರ ಏನಾದ್ರು ಹೇಳಿದ್ರೆ ಹೊರಗಡೆ ಚರ್ಚೆ ಆಗುತ್ತೆ ಅನ್ನುವಂಥದ್ದು. ಅದನ್ನ ಬುದ್ಧಿ ತಲೆಯಲ್ಲಿ ಇಟ್ಕೊಂಡು ಆ ಥರ ಹೇಳ್ಬೇಕಾಗಿತ್ತು ಅಂತ ಸ್ಟೇಟ್ಮೆಂಟ್ನ. ನಾನು ಇವಾಗೂ ಹೇಳ್ತಾ ಇದ್ದೀನಿ, ಹನುಮಂತನ ಸೀಸನ್ ಅಲ್ಲಿ ಹನುಮಂತನೇ ಬೆಸ್ಟು, ಈ ಸೀಸನ್ ಅಂತ ಬಂದಾಗ ಗಿಲ್ಲಿನೇ ಬೆಸ್ಟ್. ಅವರಿಬ್ಬರು ಕೂಡ ಒಂದೇ ಸೀಸನ್ ಅಲ್ಲಿ ಹಾಕಿದಾಗ ಗೊತ್ತಾಗುವಂಥದ್ದು ಯಾರು ಬೆಸ್ಟ್ ಯಾರಿಲ್ಲ ಅಂತದ್ದು. ಬಟ್ ಅವರು ಒಂದೇ ಶೋನಲ್ಲಿ ಇಲ್ಲ ಇವಾಗ. ಅವ್ರ ಮಧ್ಯೆ ಸುಮ್ಮನೆ ಕಂಪ್ಯಾರಿಸನ್ ಮಾಡುವಂಥದ್ದು ನನ್ನ ಪ್ರಕಾರ ಅದು ವೇಸ್ಟ್ ಅಂತ ಅನ್ಸುತ್ತೆ. ಅವರಿಬ್ಬರು ಒಂದೊಂದು ಜಾಗದಲ್ಲಿ ಒಂದೊಂದು ರೀತಿಯಲ್ಲಿ ಕರೆಕ್ಟ್ ಆಗಿದ್ದಾರೆ. ಹನುಮಂತ ಹತ್ತು ಪರ್ಸೆಂಟ್ ಗಿಲ್ಲಿ ಇಲ್ಲ ಅಂತಂದ್ರೆ ಇನ್ ತ್ರಿವಿಕ್ರಮು ಮತ್ತೆ ರಜತ್ ಇವರೆಲ್ಲ ಎಷ್ಟು ಪರ್ಸೆಂಟ್ ಇರ್ಬೋದು? ಗಿಲ್ಲಿನೇ ಈ ಒಂದು ಶೋನಲ್ಲಿ ಆ ರೇಂಜಿಗೆ ಟಾಪ್ ಅಲ್ಲಿ ಇದ್ದಾನೆ ಅಂತಂದ್ರೆ ಆ ಸೀಸನ್ ಹನ್ನೊಂದರ ಒಂದು ಟಾಪ್ ಕಂಟೆಸ್ಟೆಂಟ್ಗೆ ಸೊ ಸೀಸನ್ ಹನ್ ಹನ್ನೆರಡರ ಒಂದು ಟಾಪ್ ಕಂಟೆಸ್ಟೆಂಟ್ ಹತ್ತು ಪರ್ಸೆಂಟ್ ಅಂತಂದ್ರೆ ಸೀಸನ್ ಹನ್ನೊಂದರ ಇಲ್ಲಿರುವಂತ ಕೆಲವು ಕಂಟೆಸ್ಟೆಂಟ್ಗಳು ಟಾಪ್ ಟೂ ತ್ರೀ ಇರೋರು ಎಷ್ಟು ಪರ್ಸೆಂಟ್ ಇರ್ಬೋದು? ಒಂದು ಟೂ ಪರ್ಸೆಂಟ್ ತ್ರೀ ಪರ್ಸೆಂಟಾ? ನೀವು ಬೇರೆಯವ್ರಿಗೆ ಮಾತಾಡೋಕ್ಕಿಂತ ಮುಂಚೆ ತಮ್ಮದು ಲೆವೆಲ್ ಏನು ಅನ್ನೋದನ್ನ ತಿಳ್ಕೊಬೇಕು ಅನ್ನೋದು ನನ್ನ ಅನಿಸಿಕೆ. ನಾನು ಅವಾಗಲೇ ಹೇಳಿದ್ದೀನಿ, ಇವರು ಗೆಸ್ಟ್ ಆಗಂತೂ ಇರಲಿಲ್ಲ, ಕಂಟೆಸ್ಟೆಂಟ್ ರೀತಿಯಲ್ಲಿ ವರ್ತನೆ ಮಾಡಿರೋದ್ರಿಂದನೇ ಅವನು ಆ ರೀತಿಯಲ್ಲಿ ವರ್ತನೆ ಮಾಡ್ದ ಅಂತ ಹೇಳ್ಬೋದು. ಆಮೇಲೆ ಇವತ್ತಿನ ಒಂದು ಪ್ರೋಮೋ ಬಗ್ಗೆ ಮಾತಾಡ್ತೀನಿ. ಇಲ್ಲಿ ಏನಾಯ್ತು ಅಂತಂದ್ರೆ ರೋಸ್ಟಿಂಗ್ ಅಂತ ಒಂದೇನೋ ಸೆಗ್ಮೆಂಟ್ ಇದೆ ಅಂತ ಅನ್ಸುತ್ತೆ. ಓನ್ಲಿ ಅದನ್ನ ಮಾತ್ರ ಯಾಕೆ ತೋರಿಸ್ತಿದ್ದಾರೆ ಇವರು? ಯಾರು ಬಿಗ್ ಬಾಸ್ ಪ್ರೋಮೋದಲ್ಲಿ ಅಲ್ಲಿ ನೋಡಿ, ರಘು ಡ್ಯಾನ್ಸ್ ಮಾಡಿದ್ದಾನೆ, ಮಾಳು ಡ್ಯಾನ್ಸ್ ಮಾಡಿದ್ದಾನೆ, ರಾಶಿಕಾ, ಸ್ಪಂದನ, ಇಡೀ ಟೀಮ್ ಬೇರೆ ಬೇರೆ ರೀತಿಯ ಸೆಗ್ಮೆಂಟ್ಗಳಲ್ಲಿ ಒಂದು ಕಾಮಿಡಿ ಆದ್ರೂ ಆಗಿರ್ಬೋದು, ಡ್ಯಾನ್ಸ್ ಆದ್ರೂ ಆಗಿರ್ಬೋದು, group dance, property dance, hosting, anchor ಪ್ರತಿಯೊಂದು ಕೂಡ ಮಾಡಿದ್ದಾರೆ. ಅದರಲ್ಲೂ ಕೂಡ ಒಂದು ಸೆಗ್ಮೆಂಟು ರೋಸ್ಟ್ ಮಾಡುವಂಥದ್ದು. ಸೊ ಇವನೇನು ರೋಸ್ಟ್ ಮಾಡಬೇಕಾಗಿತ್ತು ಅದನ್ನು ಮಾಡಿದ್ದಾನೆ. ಅದಕ್ಕೆ ಇಷ್ಟೊಂದು ಪರ್ಸನಲ್ ಆಗಿ ಉರ್ಕೊಳ್ಳುವಂಥದ್ದು ಏನಿದೆ? ಇವರೇ ನಿನ್ನೆ ಅವ್ರು ಐದು ಜನ ಸೇರ್ಕೊಂಡು ಅವನಿಗೆ ಎಷ್ಟು ಕಾಟ ಕೊಡಬೇಕಾಗಿತ್ತು ಕೊಟ್ಟಿದ್ದಾರೆ. ಫೈವ್ ವರ್ಸಸ್ ಒನ್ ರೀತಿನಲ್ಲಿ ಆಗಿರುವಂಥದ್ದು ನಿನ್ನೆ. ಅಲ್ಲಿ ಕ್ಯಾಟ್ವನ್ ರೂಮಲ್ಲಿ, ಬೆಡ್ರೂಮಲ್ಲಿ ಕೂತ್ಕೊಂಡು ಮಾತಾಡೋ ಟೈಮಲ್ಲಿ ಅಲ್ಲಿ ಯಾರು ರಜತ್ ಹೇಳ್ತಾನೆ, ಮಂಜುನ್ ಹೇಳ್ತಾರೆ, ರೋಸ್ಟ್ ಮಾಡ್ತೀಯಾ, ಸರಿ ರೋಸ್ಟ್ ಮಾಡು, ನಾಳೆ ನಮ್ಮನ್ನ ರೋಸ್ಟ್ ಮಾಡ್ತೀಯಾ, ಈ ತರ ಮಾತುಗಳು, ಅಥವಾ ಅಶ್ವಿನಿಗೆ ರೋಸ್ಟ್ ಮಾಡುವಂಥದ್ದು. ಸೊ ಇದೆಲ್ಲ ಮಾತಾಡಿದಾದ್ಮೇಲೆ ಅವ್ನಿಗೆ ಖಂಡಿತವಾಗ್ಲೂ ಟ್ರಿಗರ್ ಆಗೇ ಆಗಿದೆ. ಅದಾದ್ಮೇಲೆ ಅವ್ನು ನಿನ್ನೆ ಕೂಡ ಸ್ವಲ್ಪ ರೇಗಿಸ್ತಾ ಇದ್ರು, ಅವನು ಸೈಲೆಂಟ್ ಆಗಿದ್ದ. Because ಬೆಳಗ್ಗೆಯಿಂದ ಸಂಜೆ ಅವರು ಕೂಡ ಕೆಲಸನೂ ಮಾಡಿದ್ದಾನೆ. ಹಾಗಂತ ಹೇಳಿದ ಮಾತ್ರಕ್ಕೆ ಅವನು ಕೆಲಸ ಮಾಡಿಲ್ಲ, ಬರೀ ಇದು ಕ್ವಾಟ್ಲನೆ ಮಾಡಿದ್ದಾನೆ ಅನ್ನೋದಲ್ಲ. ಲೈವ್ ನೋಡಿದ್ರೆ ಗೊತ್ತಿರುತ್ತೆ. ಸೊ ಅವ್ನು ಕೆಲಸನೂ ಮಾಡಿದ್ದಾನೆ, ಸರ್ವ್ ಮಾಡಿದ್ದಾನೆ, ಎಲ್ಲನೂ ಮಾಡಿದ್ದಾನೆ. ಅದೇ ಮೋಕ್ಷಿತ ಯಾಕೆ ಮಾಡಲಿಲ್ಲ? ಮೋಕ್ಷಿತ ಯಾವ ರೀತಿನಲ್ಲಿ ಹೇಳ್ಬೇಕಾಗಿತ್ತು ಆ ರೀತಿನಲ್ಲಿ ಹೇಳಿದ್ಲು, ಅವಳು ಕೆಲಸ ಮಾಡ್ಕೊಂಡು. ಅದನ್ನೆಲ್ಲ ಬಿಟ್ಟು ಇವರು ಚೈತ್ರ ಹೇಳ್ತಾಳೆ ಹನ್ನೆರಡು ಗ್ಲಾಸ್ ನೀರು ತಗೊಂಡ್ ಬಾ, ಸೊ ಅಲ್ಲಿ ಮೇಲಿಂದ ಕೆಳಗಡೆ ಹತ್ತು, ಇದೆಲ್ಲ ಯಾರಾದ್ರೂ ಗೆಸ್ಟ್ ಮಾಡ್ತಾನ? ಇದೆಲ್ಲ ಮಾಡುವಂಥದ್ದು ಯಾರು? ಕಂಟೆಸ್ಟೆಂಟ್ಗಳು ಮಾಡ್ತಾರೆ. ಸೊ ಅವ್ನು ಅನ್ಕೊಂಡಾನೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಕಂಟೆಸ್ಟೆಂಟ್ ಬಂದಿರ್ಬೋದು ಅಂತ. ಸೊ ರೋಸ್ಟಿಂಗ್ ಮಾಡಿ ರೋಸ್ಟಿಂಗ್ ಮಾಡಿ ಅಂತ ಅವ್ರು ಶುರು ಹಚ್ಕೊಂಡ್ರು. ಅವನು ರೋಸ್ಟ್ ಮಾಡ್ಲಿಕ್ಕೆ ಶುರು ಹಚ್ಕೊಂಡಿದ್ದಾನೆ. ಇವಾಗ ತಡ್ಕೊಬೇಕು, ಇಲ್ಲ ಅಂತಂದ್ರೆ ಏನೂ ಮಾಡೋಕ್ಕಾಗಲ್ಲ. ನೀವು ಕಾಮಿಡಿನ ಡ್ಯಾನ್ಸ್ನ ಎಷ್ಟು ಎಂಜಾಯ್ ಮಾಡಿದಿರಾ, ಸೊ ಅದೇ ರೀತಿಯಲ್ಲಿ ಆ ಒಂದು ಕಾ ರೋಸ್ಟಿಂಗ್ ಇದೆಯಲ್ಲ, ಸೊ ಅದನ್ನು ಕೂಡ ಎಂಜಾಯ್ ಮಾಡಿ. ಇದೇ ರೋಸ್ಟಿಂಗ್ ಚಾಲೆಂಜು ಚಂದ್ರಪ್ರಭಾ ಇದ್ದಾಗ ಸೊ ಎರಡು ಟೀಮ್ ಮಾಡ್ತಾರೆ, ಒಂದು ಗಿಲ್ಲಿ ಟೀಮು, ಇನ್ನೊಂದು ಜಾನ್ವಿ ಅಂಡ್ ಚಂದ್ರಪ್ರಭಾ ಟೀಮ್ ಅಂತ ಮಾಡ್ತಾರೆ. ಸೊ ಅವಾಗ್ಲೂ ಕೂಡ ಅಷ್ಟೇನೆ, ಚಂದ್ರಪ್ರಭಾನು ಗಿಲ್ಲಿ ಮೇಲೆ ಕಾಮಿಡಿ ಮಾಡ್ದ, ಅವ್ನು ಕಾಮಿಡಿ ಮೇಲೆ ಕಾಮಿಡಿ ಮಾಡ್ದ ಅಂಡ್ ರೋಸ್ಟ್ ಮಾಡ್ದ. ಗಿಲ್ಲಿನೂ ಕೂಡ ಅಷ್ಟೇ, ಚಂದ್ರಣ್ಣನ ಮೇಲೆ ಮಾಡ್ದ, ಅಶ್ವಿನಿ ಮಾಡ್ದ, ಎಲ್ಲರೂ ಮೇಲೆ ಮಾಡಿದ್ರು. ಅವರೆಲ್ಲ ಹೆಂಗ್ ತಗೊಂಡ್ರು? ರೋಸ್ಟಿಂಗ್ನ ಒಂದು ರೀತಿಯಲ್ಲಿ ಹೆಲ್ದಿಯಾಗಿ ತಗೊಂಡ್ರು. ಬಟ್ ಇವ್ರು ತಗೊಬೇಕಾಗಿತ್ತಿಲ್ಲ, ಯಾಕೆ ಯಾಕೆ ತಗೊಳ್ಳಿಲ್ಲ? ತಗೋಬೇಕಿತ್ತಲ್ಲ. ಅವಾಗ ಅವ್ರು ತಗೊಂಡಿದ್ದಾರೆ ಅಂತಂದ್ರೆ ಇವರು ತಗೋಬೇಕಾಗಿತ್ತು. ಸೊ ಇದು ಪಾಯಿಂಟ್ ಇರುವಂತದ್ದು ನನಗೆ, ನನ್ನ ಪ್ರಕಾರ. ಓಕೆ, ಬಿಗ್ ಬಾಸ್ ಮನೆ ಒಳಗೆ ಇವರು ಕಾಲಿಟ್ಟಿದ್ದಾರೆ ಅಂತಂದ್ರೆ ಕಂಟೆಸ್ಟೆಂಟು ಅಥವಾ ಗೆಸ್ಟೋನೋ, ಬಟ್ ಅವರು ಆಡಿರುವಂಥದ್ದಂತೂ ಖಂಡಿತವಾಗ್ಲೂ ಅಲ್ಲಿ ಗೆಸ್ಟ್ ಆಗಿ ರೀತಿಯಲ್ಲಿ ನಡ್ಕೊಳ್ಳಿಲ್ಲ, ಅವ್ರು ಕಂಟೆಸ್ಟೆಂಟ್ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಅಲ್ಲಿ ಗಿಲ್ಲಿನ ಡಾಮಿನೇಟ್ ಮಾಡ್ಲಿಕ್ಕೆ ನೋಡಿದ್ರು, ಬಟ್ ಅವ್ನು ಡಾಮಿನೇಟ್ ಮಾಡ್ಲಿಕ್ಕೆ ಅವನು ಬಿಡಲ್ಲ, ಅವನು ಅವನೇ ಡಾಮಿನೇಟ್ ಆಗಿ ನಿಂತ್ಕೊಂತಾನೆ ಅನ್ನೋದು ನನ್ನ ಅನಿಸಿಕೆ. ಸುಮಾರು ಜನ ಹೇಳ್ತಾರೆ ಅವನು ಕಾಮಿಡಿನೇ ಅಲ್ಲ, ಹಾಗಲ್ಲ ಹೀಗಲ್ಲ ಅಂತಾರೆ. ಇಷ್ಟೇ ಇಲ್ಲಿ ಇಲ್ಲಿವರೆಗೂ ಕೂಡ ಬಿಗ್ ಬಾಸ್ ನೋಡ್ತಿರೋದ್ರಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಜನ ಗಿಲ್ಲಿ ಇದ್ದಾನೆ, ಅವನೇನೋ ಒಂದು ಕಾಮಿಡಿನೋ ರೋಸ್ಟೋ ಮಾಡ್ತಾನಂತಾನೆ ನೋಡ್ಕೊಂತಿದ್ದಾರೆ ಹೊರತು ಸುಮ್ಮನೆ ಬೇರೆ ಕಂಟೆಸ್ಟೆಂಟ್ಗಳಿಂದ ಯಾರು ನೋಡ್ತಾ ಇಲ್ಲ ಅಲ್ಲಿ. ಓಕೆ, ಇವತ್ತು ನಿನ್ನೆ ಒಂದು ಎಪಿಸೋಡ್ ನೋಡಿದ್ರು ಕೂಡ ಅಷ್ಟೇನೆ, ಅಲ್ಲಿ ninety percent, not only seventy sixty eighty ಹೇಳ್ತಾ ಇಲ್ಲ, ನೈಂಟಿ ಪರ್ಸೆಂಟ್ ಸ್ಕ್ರೀನ್ ಸ್ಪೇಸಲ್ಲಿ ಕಾಣಿಸ್ಕೊಂಡಿರೋದು ಯಾರು? ಇದೇ ಗಿಲ್ಲಿನೇ ಅಲ್ವಾ? ಇದೇ ಗಿಲ್ಲಿ ಬಿಟ್ಟರೆ ರಜತು, ಈ five contestant. Okay, so Bigg ಬಾಸ್ಗೂ ಕೂಡ ಅದೇ ಬೇಕಾಗಿತ್ತು ಅಂಡ್ ಅದೇ ಮಾಡಿರುವಂಥದ್ದು. ಬೇರೆ ಕಂಟೆಸ್ಟೆಂಟ್ಗಳಿಗೆ ಡ್ಯಾನ್ಸ್ ಮಾಡು ಅಂತಾರೆ, ಹಾಡು ಹೇಳು ಅಂತಾರೆ, ಆ ಇವನಿಗೆ ಹೇಳುವಂಥದ್ದು ಎಂಥದ್ರಿ ಶಿಕ್ಷೆಗಳು? ನೀನ್ ಮಾತೇ ಆಡ್ಬೇಡ ಅಂತಾರೆ, ನಿನ್ ಶೂನ ಒಂದ್ ಶೂ ಬಿಚ್ಬಿಡು ಇನ್ನೊಂದ್ ಶೂ ಹಾಕು ಅಂತಾರೆ, ಬಾಯಲ್ಲಿ ಅಳ್ಗಡೆ ತುರುಕ್ತಾರೆ. ಇದೆಲ್ಲ ಮಾಡುವಂಥದ್ದು ಸರಿನಾ ಆಗಿದ್ರೆ? ಅವ್ನು ಬೇರೆ ರೀತಿನಲ್ಲೂ ಕೂಡ ಡ್ಯಾನ್ಸು ಮಾಡಿದಾನೆ, ಅವರಿಗೆ ಯಾರು ಅಲ್ಲಿ ಇದು ಬಂದಂಥ ಗೆಸ್ಟ್ಗಳು ಕೂಡ welcome ಕೂಡ ಮಾಡಿದಾನೆ. ರೋಸ್ಟಿಂಗ್ ಅಂತ ಬಂದಾಗ ರೋಸ್ಟ್ ಮಾಡಿದಾನೆ ಅಷ್ಟೇನೆ. ಅದನ್ನ ತುಂಬಾ ದೊಡ್ಡದಾಗಿ ತಗೊಂಡೋಗಿ ಗಿಲ್ಲಿ ಹಂಗ್ ಮಾಡ್ದ ಹಿಂಗ್ ಮಾಡ್ದ ಅನ್ನೋ ರೀತಿಯಲ್ಲಿ ಹೇಳುವಂಥದ್ದು ಏನು ಅವಶ್ಯಕತೆ ಇಲ್ಲ. ಓಕೆ, ಬಿಗ್ ಬಾಸ್ ಈ ವೀಕೆಂಡ್ ಅಲ್ಲಿ ಬಂದಾಗ ಸುದೀಪ್ ಸರ್ ಉಗಿಬಹುದು, ಎಲ್ಲ ಮಾಡ್ಬೋದು, ಒಪ್ಕೊಂತೀನಿ. ಬಟ್ ಕೊನೆಗೆ ಒಂದು ಮಾತು ಹೇಳ್ತಾರೆ ಗೊತ್ತಾ ಸುದೀಪ್ ಸರ್, ಹಾಗಂದ್ ಮಾತ್ರಕ್ಕೆ ಇದನ್ನ ಶಾಂತಿ ನಿವಾಸ ಅನ್ನೋ ರೀತಿಯಲ್ಲಿ ಮಾತಾಡ್ಬೇಡಿ ಮಾಡಬೇಡಿ, ಗಲಾಟೆ ಗದ್ದಲಗಳು ಇದ್ದೇ ಇರುತ್ತೆ, ಅದಕ್ಕೋಸ್ಕರನೇ ಪಂಚಾಯತಿ ಇರುವಂಥದ್ದು ಅಂತ ಹೇಳ್ತಾರೆ. ಅಂದ್ರೆ ಗಲಾಟೆ ಗದ್ದಲಗಳನ್ನ ಮಾಡಿ ನಾವು ಪಂಚಾಯತಿನಲ್ಲಿ ಬಂದು ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ರೀತಿಯಲ್ಲಿ ಹೇಳ್ತಿದ್ದಾರೆ. ಬಿಗ್ ಬಾಸ್ ಹೇಳದ್ನಲ್ಲ ಅದೇ ಬೇಕು. ವೀಕೆಂಡಲ್ಲಿ ಸುದೀಪ್ ಸರ್ ಏನಾದ್ರು ಒಂದು ಬೇಕಲ್ಲ ವಿಷಯ, ಸೊ ವಿಷಯ ಸಿಕ್ಕಿದೆ ಅಂತ ಅನ್ಸುತ್ತೆ. ಸೊ ಬಿಗ್ ಬಾಸ್ಗೆ ವೀಕೆಂಡಲ್ಲಿ ಬಂದಾಗ ನನ್ನ ಪ್ರಕಾರ ಎಲ್ಲ ಒಂದು ಸ್ವಲ್ಪ ಕ್ಲಾಸ್ ತಗೋಬಹುದು ಗಿಲ್ಲಿಗೆ. ಎರಡು ತಪ್ಪು ಸಿಕ್ಕಿದೆ ಅವ್ರಿಗೆ ಇವಾಗ. ಒಂದು ಅದೇ ನಮ್ಮ ಮಂಜಣ್ಣನ ಬಗ್ಗೆ ಎರಡು ಎರಡನೇದ ಮೂರನೇದ ಮದುವೆ ಅಂದಿರೋ ಅನ್ನುವಂಥದ್ದು, ಇನ್ನೊಂದು ಬಿಟ್ಟಿ ಊಟ ತಿನ್ನಕ್ ಬಂದಿರೋ ಅನ್ನೋದು, ಎರಡು ವಿಷಯಗಳು ಸಾಕು ಅವ್ರಿಗೆ ಹಾಕೊಂಡು ಚಡಿಯಕ್ಕೆ. ಸೊ ಎಲ್ಲಿವರೆಗೂ ಹೋಗಿದ್ದಾರೆ ಅಂತ ನೋಡೋಣ. ಆ್ಯಂಡ್ ನೋಡೋಣ, ಸದ್ಯಕ್ಕಂತೂ ಸಪೋರ್ಟ್ ಇದ್ದೇ ಇದೆ. ಬಟ್ ಕೆಲವರೆಲ್ಲ ಯಾರ್ಯಾರು ಹೇಟ್ ಮಾಡ್ಬೇಕೆ ಅಂತ ನಿಂತ್ಕೊಂಡಿದ್ರು, ಸೊ ಅವ್ರು ಹೇಟ್ ಮಾಡ್ತಿದ್ದಾರೆ. ಆಮೇಲೆ ಕೆಲವರಿಗೆ ನಿಜವಾಗ್ಲೂ ಕೂಡ ಅನ್ಸಿರ್ಬೋದು ಗಿಲ್ಲಿ ಮಾಡ್ತಿರೋಂಥದ್ದು ತಪ್ಪು ಅನ್ನೋ ರೀತಿಯಲ್ಲಿ, ಬಟ್ ತಪ್ಪೇನಿಲ್ಲ ಅವ್ರದ್ದು. ಯಾಕಂತಂದ್ರೆ ಸೊ ಇವರು ಅವ್ರಿಗೆ ಗೊತ್ತಿಲ್ಲ ಹೇಗ್ ನಡೀತಾ ಇದೆ, ಒಳ ಒಳಾರ್ಥಗಳು ಏನೇನಿದಾವೆ ಅನ್ನುವಂಥದ್ದು. ನಾ ಮೊದಲೇ ಹೇಳದ್ನಲ್ವಾ, ಈ ಗೆಸ್ಟ್ ಆದಂಥವ್ರು ಗೆಸ್ಟ್ ಆಗಿರ್ಬೇಕಾಗಿತ್ತು ಗುರು, ಅವ್ರು ಕಂಟೆಸ್ಟೆಂಟ್ ಆಗ್ಬಾರ್ದಾಗಿತ್ತು. ಓಕೆ, ಕಂಟೆಸ್ಟೆಂಟ್ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಾರೆ, ಸೊ ಅದಕ್ಕೋಸ್ಕರ ಅವನು ಕೂಡ ಹಂಗ್ ಮಾಡ್ದ. ಓಕೆ, ಗಿಲ್ಲಿ ತಪ್ಪು ಮಾಡ್ದ ಒಪ್ಕೊಳ್ಳೋಣ. ನಿಯತ ಕೆಲಸ ಮಾಡೋರು ಯಾರಿದ್ದಾರೆ ಅಲ್ಲಿ ಕಿಚನ್ ಅಲ್ಲಿ? ಯಾವಾಗ್ಲೂ ಕೂಡ ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಟ್ವೆಲ್ವ್ ಅವರ್ಸ್ ಅಲ್ಲಿ ಒಳಗಡೆ ಕೆಲಸ ಮಾಡ್ತಿದ್ದಾರೆ. ಸೂರಜ್ ಆದ್ರೂ ಆಗಿರ್ಬೋದು, ರಘು ಆದ್ರೂ ಆಗಿರ್ಬೋದು, ಜಾನ್ವಿ, ಧನುಷ್, ಕಿಚನ್ ಸ್ಟಾಫು ಯಾವಾಗ್ಲಿಂದ ಕೆಲಸ ಮಾಡ್ತಾನೆ ಇದ್ದಾರೆ. ಹಾಸ್ಪಿಟಾಲಿಟಿ ಟೀಮು ಎಲ್ಲ ಕೆಲಸ ಮಾಡ್ತಾವ್ರೆ, ಎಚ್ ಕೆ ಟೀಮು ಕೆಲಸ ಮಾಡ್ತಾವ್ರೆ. ಅದನ್ನೆಲ್ಲ ಬಿಟ್ಬಿಟ್ಟು ಇದನ್ನ ಏನಕ್ಕೆ ತೋರಿಸ್ತಾರೆ ಬಿಗ್ ಬಾಸ್ ಅವರು? ಮತ್ತೆ ಚೆನ್ನಾಗಿ ಕೆಲಸ ಮಾಡಿದವ್ರು ತಾನೇ ತೋರಿಸ್ಬೇಕು, ಒಳ್ಳೆಯವ್ರದ್ದು ತಾನೇ ಸ್ಕ್ರೀನ್ ಅಲ್ಲಿ ತೋರಿಸ್ಬೇಕು ಎಪಿಸೋಡ್ ಅಲ್ಲಿ. ಇವ್ರದೇ ಯಾಕೆ ತೋರಿಸ್ತವ್ರೆ? ಇವ್ರಿಗೇನ್ ಬೇಕು? ಟಿ ಆರ್ ಪಿ ಅಷ್ಟೇ. ಅರ್ಥ ಮಾಡ್ಕೊಳ್ಳಿ ನೀವು, ಜನಗಳು ಅರ್ಥ ಮಾಡ್ಕೊಬೇಕು ಬಿಗ್ ಬಾಸ್ಗೆ ಏನ್ ಬೇಕು ಅನ್ನೋಂಥದ್ದನ್ನ. ಫಸ್ಟ್ ಆಫ್ ಆಲ್ ಇವ್ರನ್ನ ಕರ್ಕೊಂಡೋಗಿ ಬಿಡುವಂಥದ್ದೇನಿತ್ತು? ನಾರ್ಮಲಿ ಅವರಲ್ಲೇ ಒಂದ್ ಎರಡು ಗ್ರೂಪ್ ಜನ ಇರ್ಲಿಲ್ವಾ ಬಿಗ್ ಬಾಸ್ ಮನೆ ಒಳಗಡೆ? ಕಂಟೆಸ್ಟೆಂಟ್ ಇರ್ಲಿಲ್ವಾ? ಇದರಲ್ಲಿ ಆಲ್ಮೋಸ್ಟ್ ಹನ್ನೆರಡು ಹದಿಮೂರು ಜನ ಇದ್ದಾರೆ. ಅವರಲ್ಲೇ ಎರಡು ಗ್ರೂಪ್ ಮಾಡ್ಕೊಂಡು ಇದೇ ಟಾಸ್ಕ್ ಕೊಡ್ಬೇಕಾಗಿತ್ತು. ಫಸ್ಟ್ ಆಫ್ ಆಲ್ ಇವ್ರನ್ನ ತಗೊಂಡ್ ಬಂದ್ರಲ್ಲ, ಮೊದಲನೇ ತಪ್ಪು. ಆ ಮಂಜಣ್ಣನ ಬ್ಯಾಚುಲರ್ ಪಾರ್ಟಿ ಅವ್ರ ಕಂಕಣ ಭಾಗ್ಯ ಅಂತ ಜೋಡಿಸಿದ್ರಲ್ಲ ಪರ್ಸನಲ್ ವಿಷಯನ ತಂದು ಬಿಗ್ ಬಾಸ್ ಮನೆ ಒಳಗೆ, ಎರಡನೇ ತಪ್ಪು. ಆದ್ಮೇಲೆ ಇವ್ರ ಕಂಟೆಸ್ಟೆಂಟ್ಗಳು ಸಾರಿ ಗೆಸ್ಟ್ಗಳು ಕಂಟೆಸ್ಟೆಂಟ್ ಆಗಿ ಬದಲಾದ್ರಲ್ಲ, ಮೂರನೇ ತಪ್ಪು. ಅದರಲ್ಲೂ ಮುಖ್ಯವಾಗಿ ಗಿಲ್ಲಿನ ಎದುರಾಕೊಂಡ್ರಲ್ವಾ, ನಾಲ್ಕನೇ ತಪ್ಪು. ಎಲ್ಲ ಸೇರಿ ಗಬ್ಬೆಬ್ಸಿದ್ದಾರೆ ಅಷ್ಟೇ. ಇದನ್ನ ಪಂಚಾಯತ್ನಲ್ಲಿ ಹೇಗೆ ಮಾಡ್ತಾರೆ ಅನ್ನೋದು ನೋಡೋಣ. ಅಂಡ್ ಇವತ್ತಿನ ಎಪಿಸೋಡಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೋಡೋಣ ಎಲ್ಲಿಗಾರು ಹೋಗುತ್ತೆ ಅಂತ. ನಾನು ಇಲ್ಲಿ ಗಿಲ್ಲಿಗೆ ಸಪೋರ್ಟ್ ಮಾಡುವಂಥದ್ದು ಅಥವಾ ರಜತೆಗೆ ಬೇಯುವಂಥದ್ದು ಯಾವುದೂ ಇಲ್ಲ ಗುರು. ಇವರು ತಪ್ಪು ಮಾಡಿದ್ದಾರೆ, ಅವನು ತಪ್ಪು ಮಾಡಿದ್ದಾನೆ, ಇವರು ಸರಿ ಇದ್ದಾರಾ, ಅವರು ಸರಿ ಇದ್ದಾರೆ ಅಷ್ಟೇ. ಒಬ್ಬನ ಮೇಲೆ ಎತ್ತಾಕಕ್ ಹೋಗ್ಬೇಡಿ. ಓಕೆ, ಆಕ್ಷನ್ಗೆ ರಿಯಾಕ್ಷನ್ ಕೊಟ್ಟವನೇ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಈ ಸೀಸನ್ನು ನನ್ನ ಪ್ರಕಾರ ಅವ್ನ್ ಕಪ್ಪು ಎತ್ತೋದನ್ನ ತಡೆಯಕ್ ಸಾಧ್ಯನೇ ಇಲ್ಲ ಅಂತ ನನಗನ್ಸುತ್ತೆ. ನೀವು ಬೇಕಾದ್ರೆ ತಗೊಂಡ್ ಬನ್ನಿ ಇವಾಗ ರಜತ್ಗೆ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗೇ ತಗೊಂಡ್ ಬನ್ನಿ, ಗೊತ್ತಾಗುತ್ತೆ ಯಾರು ಏನು ಅವ್ನು ಹೇಳದ್ನಲ್ವಾ ಆ ಕಡದಲ್ಲಿ ಏನೋ ಆಗ್ಬೇಕು ಅಂತ, ಆಗ್ಲಿ ಗೊತ್ತಾಗುತ್ತೆ.
ಅಲ್ಲಿ ಕ್ಯಾಪ್ಟನ್ ರೂಮಲ್ಲಿ ಕೂತ್ಕೊಂಡು ಅಕ್ಕಡದಲ್ಲಿ ಡಿಸೈಡ್ ಆಗ್ಲಿ, ಹಾಗಾಗ್ಲಿ ಹೀಗಾಗ್ಲಿ ಅಂತಂತಾನಲ್ವಾ, ಆಗ್ಲಿ ನೋಡೋಣ. ಓಕೆ, ಅವ್ನ ಆಟಕ್ಕೋಸ್ಕರ ಅವ್ನು ರೋಸ್ಟ್ ಮಾಡ್ತಾನೆ. ಏನ್ ಇವಾಗ ಕೆಟ್ಟ ಪದ ಅಂತೂ ಮಾತಾಡಿಲ್ಲ ಅಲ್ವಾ, ಇವ್ನ ಹೋಗಿ ಇವನ್ ತರ ಹೋಗ್ಬಿಟ್ಟು ಸೆಡೆ ಗಿಡೆ ಅಂತ ಮಾತಾಡಿಲ್ಲ ಅಲ್ವಾ? ನಾನು ಹೇಳೋದು ಇಷ್ಟೇನೆ. ಸೊ ಬಿಗ್ ಬಾಸ್ನ ಬಿಗ್ ಬಾಸ್ ಆಟದ ರೀತಿನಲ್ಲಿ ತಗೊಳ್ಳಿ, ಜಾಸ್ತಿ ಪರ್ಸನಲ್ ಆಗಿ ತಗೊಳಕ್ ಹೋಗ್ಬಿಡಿ. ಯಾರು ಕೂಡ ಅಲ್ಲಿ ಸಾಚನೂ ಅಲ್ಲ, ಯಾರು ಕೂಡ ಕೆಟ್ಟವರು ಅಲ್ಲ, ಎಲ್ಲರೂ ಆಟ ಆಡ್ಲಕ್ ಬಂದವ್ರೆ, ಎಲ್ಲರೂ ಆಟ ಆಡ್ತಿದ್ದಾರೆ ಅಷ್ಟೇನೆ. ಸೊ ನೀವು ಮಜಾ ತಗೊಂಡ್ಬಿಡಿ, ಸಿಂಪಲ್. ತಲೆಗೆ ತಗೊಳಕ್ ಕೊಡಿ, ಮಜಾ ತಗೊಳ್ಳಿ. ಬಾಯ್.